My viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಹೊಸದೊಂದು ಮತ್ತೊಂದು ವ್ಲಾಗಿಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕ್ಲೈಂಟು, ಇಂಥ ಕ್ಲೈಂಟು ಎಲ್ಲೂ ಸಿಗಲ್ಲ ಅನಿಸುತ್ತೆ. ತುಂಬ ಅಪರೂಪ ಈ ಥರ ಕ್ಲೈಂಟ್ ಸಿಗೋದು. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂತ ಫುಲ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಅದಕ್ಕೂ ಮುಂಚೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿತ್ತು ಅಂದರೆ ಲೈಕು, ಕಮೆಂಟು, ಶೇರ್ ಕೂಡ ಮಾಡ್ಬೋದು. ಬನ್ನಿ, ಇವತ್ತಿನ ನಮ್ಮ ಕ್ಲೈಂಟ್ ಬಗ್ಗೆ ಎಷ್ಟು ಫಸ್ಟೇ ಮಾತಾಡ್ತಾ ಇದ್ದೀನಿ, ಯಾಕೆ ಏನು ಅಂತ ವಿಡಿಯೋದಲ್ಲಿ ನೋಡ್ಕೊಂಬರೋಣ.
ಫಸ್ಟು ಎದ್ದು ಕೃಷ್ಣಂಗೊಂದು ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತಿನ ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ಗೆ ಇವತ್ತು ರೈಸ್ಗೆ ಫಸ್ಟೇ ಇಟ್ಬಿಟ್ಟಿದ್ದೀನಿ, ಪುಳಿಯೋಗರೆ ಮಾಡೋಣ ಅಂತ. ನೋಡಿದ್ರೆ ಆಲ್ರೆಡಿ ಬೆಳಕಾಗೇ ಹೋಗಿದೆ. ಸೊ ಯಾಕೆ ಅಂದರೆ ಲೇಟಾಗೆದ್ದೆ. ಟಿಫನ್ ಪುಳಿಯೋಗರೆ ಬೇಗ ಮಾಡ್ಬೋದಲ್ವ, ಅದ್ರ ಕಾರಣ. ಸರಿ ಅಂದ್ಬಿಟ್ಟು ಒಂದು ಗ್ಲಾಸ್ ನೀರು ಕುಡ್ಬಿಟ್ಟು ರೆಡಿ ಆಗ್ಬಿಟ್ಟು ಹೊರಟೆ ನನ್ನ ಕೆಲಸಕ್ಕೆ. ಕರೆಕ್ಟಾಗಿ ಹೋಗಿ ಅರ್ಧ ದಾರಿಗೆ ನಿಂತ್ಕೊಂಡೆ. ಇವತ್ತು ಬರಬೇಡಿ ಅಂತ ಮತ್ತೆ ಕಾಲ್ ಬಂತು. ನಮ್ಮ ಮೇಡಮ್ದು ದಿನ ಇದೇ ಕತೆ ಆಗ್ಬಿಟ್ಟೈತೆ. ಇಂಥ ಮೇಡಮ್ ಹುಡ್ಕಿದ್ರೂ ಸಿಗಲ್ಲ ಗುರು. ಸರಿ ಅಂದ್ಬಿಟ್ಟು ಹೆಂಗೂ ಬರೋದು ಬಂದ್ಬಿಟ್ಟಿದ್ದೀನಲ್ಲ ಅಂದ್ಬಿಟ್ಟು ಟೈಮ್ ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ಮತ್ತೆ ನಾನು ಹಂಗೆ ಅಲ್ಲೇ ಪಾರ್ಕಲ್ಲೇ ಫುಲ್ಲು ರೌಂಡ್ ಹೊಡೆದೆ. ವಾಕಿಂಗ್ ಅಂತೂ ಮುಗೀತು. ಆವತ್ತಿಂದು ನೈಟ್ ಹೋಗೋ ಟೈಮಲ್ಲಿ ಅರ್ಧ ವಾಕಿಂಗ್ ಮುಗೀತಲ್ಲ ಅಂದ್ಬಿಟ್ಟು ವಾಕಿಂಗ್ ಮಾಡ್ತಾಯಿದ್ದೆ. ಸೊ ನೋಡಿದೆ, ಸುಮಾರು ಜನ ವಾಕಿಂಗ್ ಬರ್ತಾರೆ ಆ ಟೈಮಲ್ಲಿ. ಆ ವಾಕಿಂಗಿಗೆ ಕೊಡೋ ಟೈಮ್ನ ಅವರು ತಿನ್ನೋ ಊಟದ ಕಡೆ ಟೈಮ್ ಕೊಟ್ಟರೆ ಯಾರಿಗೂ ಒಬೆಸಿಟಿ ಇರಲ್ಲ, ಅಷ್ಟು ದಪ್ಪನೂ ಇರಲ್ಲ ಯಾರೂ ಅಂತ ಅನಿಸ್ತು ನನಗೆ. ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಅದು ಮಾಡ್ಕೊತ ಬಂದೆ. ಬೆಳಗ್ಗೆ ಸೂರ್ಯ ನೋಡಿದೆ, ಯಾಕೋ ಬರಲೋ ಬೇಡವೋ ಅಂತ ಯೋಚನೆ ಮಾಡ್ತಾವನೆ ನಮ್ಮ ಸೂರ್ಯ. ಇನ್ನು ಟಿಫನ್ನು ಬಂದುಬಿಟ್ಟು ಚೆನ್ನಾಗಿ ಒಗ್ಗರಣೆ ಕೊಟ್ಬಿಟ್ಟು ಕಲಿಸ್ತಾ ಇದ್ದೀನಿ ಮಕ್ಕಳಿಗೆ ಬಾಕ್ಸಿಗೆ ಕಟ್ಟೋಕ್ಕೆ. ನಾನು ಮಾಡೋ ಪುಳಿಯೋಗರೆ ಅಷ್ಟು ಚೆನ್ನಾಗಿರುತ್ತೆ ಅಂತ ನನಗೆ ನಾನೇ ಬೇಷ್ ಹೇಳ್ಕೊತ ಫ್ರೆಶ್ ಕುಡಿಯೋಕ್ಕೆ ರೆಡಿ ಆದೆ. ಇದು ಕುಡಿಲಿಲ್ಲ ಅಂದರೆ ಅವತ್ತಿನ ದಿನ ನನಗೆ ಸ್ಟಾರ್ಟೇ ಆಗಲ್ಲ, ಅಷ್ಟು ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ ಗುರು ಇದಕ್ಕೆ. ಎಂಡಾಗ ಕುಡಿಯೋದು ಬಿಡ್ತಾರೋ ಬಿಡಲ್ವೋ ಆ ಥರ ನಂದು ಆಗ್ಬಿಟ್ಟೈತೆ ಇದು. ಎಷ್ಟೇ ಏನೇ ಇದ್ದರೂ ಇಲ್ಲ ಅಂದರೂ ಇದಿರಲೇಬೇಕು, ಇಲ್ಲ ಕಾಫಿ ಇರಲೇಬೇಕು ಅಂದ್ಬಿಟ್ಟು ಮಾತಾಡಿಕೊಂಡು ಇದೆಲ್ಲ ಮಾಡೋ ಅಷ್ಟರಲ್ಲಿ ಕತ್ತಲೇನೋ ಆಗ್ಬಿಟ್ಟೈತೆ, ತುಂಬ ನೋವಾಗ್ತಾಯಿತ್ತು. ಏನು ಎತ್ತ ಅಂತ ಗೊತ್ತಿಲ್ಲ. ಅದಕ್ಕೆ ಸರ ಪರ ಎಲ್ಲ ತೆಗೆದು ಇಟ್ಬಿಟ್ಟಿದ್ದೀನಿ. ಅದನ್ನು ನೋಡಿಕೊಂಡು ಮಕ್ಕಳಿಗೆ ಟಿಫನ್ ಕೊಡ್ತಾ ಅವ್ರ ಹತ್ರ ಮಾತಾಡಿಕೊಂಡು ಕೂತ್ಕೊಂಡೆ. ಇನ್ನು ನಾನು ಕೂಡ ಟಿಫನ್ನು ತಿನ್ನೋಕ್ಕೆ ಟೈಮ್ ಆಯ್ತಲ್ಲ ಅಂದ್ಬಿಟ್ಟು ಇವತ್ತು ಪಪ್ಪಾಯ ಮತ್ತು ಮೊಟ್ಟೆ ಮತ್ತು ಪುಳಿಯೋಗರೆ ಇಷ್ಟು ತಿಂದ್ಬಿಟ್ಟು ಕೆಲಸ ಬೇಜಾನಿತ್ತು ಅಂದ್ಬಿಟ್ಟು ಇರು ಯಾವುದಾದ್ರೂ ಸಾಂಗ್ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಸಾಂಗ್ ಹುಡಿಕೊಂಡು ಕೂತ್ಕೊಂಡೆ. ಇದೊಂದು ಸಾಂಗ್ ಹುಡ್ಕೋದು ಮತ್ತು ಮಾಡೋದು ಇದ್ಬಿಟ್ರೆ ಸಾಕು, ಇಡೀ ಮನೆ ಕೆಲಸ ಮುಗಿಯೋದೇ ಗೊತ್ತಾಗಲ್ಲ. ಸರಿ ಅಂದ್ಬಿಟ್ಟು ಸವರಿ ಟೂದು ಸ್ವಲ್ಪ ರೊಮ್ಯಾಂಟಿಕ್ ಸಾಂಗ್ಸ್ಗಳ್ನ ಹಾಕ್ಕೊಂಡೆ. ಆಮೇಲೆ ಕೆಲಸ ಮಾಡ್ತಾ ಮಾಡ್ತಾ ಊಟದ ಟೈಮ್ ಆಯಿತು. ಅದು ಊಟ ಇವತ್ತು ಏನು ತೊಗೊಂಡೆ ಏನು ಬಿಟ್ಟೆ ಏನು ವೀಡಿಯೋ ತೊಗೊಂಡಿಲ್ಲ, ಅಷ್ಟು ಕೆಲಸ ಇತ್ತು, ಸುಸ್ತಾಗ್ಬಿಟ್ಟಿತ್ತು. ಆಮೇಲೆ ನೈಟ್ ಊಟ ಬರೀ ಕಲ್ಲಂಗಡಿ ಹಣ್ಣು ತಿಂದ್ಬಿಟ್ಟು ಆಚೆ ಬಂದು ನೋಡಿದ್ರೆ 9 ಗಂಟೆ ರಾತ್ರಿನಾಗ ಏನು ಈ ಥರ ವೆದರ್ ಇದೆಯಲ್ಲ ಅಂದ್ಬಿಟ್ಟು ಫುಲ್ಲು ಮೇಲೆದೊಂದು ವೀಡಿಯೋ ತೊಗೊಂಡೆ.
ಯಾರೆಲ್ಲ ಈ ವೆದರ್ನ ನೈಟ್ ನೋಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ತುಂಬಾ ಚೆನ್ನಾಗಿತ್ತು ವೆದರ್ ಮಾತ್ರ. ಏನು ಬೆಳಗಿನ ಜಾವದ ಟೈಮ ಏನಪ್ಪ ಅನ್ನಿಸ್ಬಿಡ್ತು, ಅಷ್ಟು ಬೆಳಕಿತ್ತು. ಸರಿ ಅಂದ್ಬಿಟ್ಟು ಅದನ್ನು ನೋಡಿಕೊಂಡು ಅದು ಕೂಡ ವೀಡಿಯೋ ಮಾಡಿಕೊಂಡು ನಾನು ಹೊರಟೆ. ನೈಟ್ ಡ್ಯೂಟಿ ವಾಕಿಂಗ್ ರೀ, ತಪ್ಪೇನು ತಿಳ್ಕೊಬೇಡಿ. ಆಮೇಲೆ ಅದು ಮುಗಿಸ್ಬಿಟ್ಟು 10,000 ಸ್ಟೆಪ್ಸ್ ಕಂಪ್ಲೀಟ್ ಮಾಡಲೇಬೇಕಲ್ಲ, ಚಾಲೆಂಜ್ ತೊಗೊಂಡಿದ್ದೀನಿ. ಆದ್ದರಿಂದ 10,000 ಸ್ಟೆಪ್ಸ್ ಕಂಪ್ಲೀಟ್ ಮಾಡಿಕೊಂಡು ಮೇನ್ ರೋಡಲ್ಲಿ ಬರ್ತಾ ಘಮ ಘಮ ಅಂತ ಮೂಗಿಗೆ ಸ್ಮೆಲ್ ಹೊಡಿತೈತೆ, ಬಿಡ್ದಂಗೆ ಇರೋಕ್ಕಾಗಲಿಲ್ಲ ಅಂದ್ಬಿಟ್ಟು ಮತ್ತೆ ಹೋಗಿ ಅಲ್ಲಿ ಒಂದು ಪಾರ್ಸೆಲ್ ತೊಗೊಂಡು ಮನೆಗೆ ಬಂದೆ. ಅಷ್ಟರಲ್ಲಾಗಲೇ ಮಕ್ಕಳು ಕೂಡ ಮಲಗಿದ್ರು. ಸರಿ ಅಂದ್ಬಿಟ್ಟು ನಾನೊಬ್ಬಳೇ ತಿಂದ್ಬಿಟ್ಟು ನಾನು ಕೂಡ ತಾಚೆ ಮಾಡಿ ಇವತ್ತಿನ ದಿನನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.